Audio Jungle.
TEJ PRABHU NEWSಗೆ ಸ್ವಾಗತ. ಮಂಟೂರ್ ಮಂದಿ ಮುಂದೆ ಚಿರತೆ ಆಟ ನಡೆಯೋದುಂಟೆ? ಕಾಡು ಬಿಟ್ಟು ನಾಡಿಗೆ ಬಂದ ಚಿರತೆ ಗ್ರಾಮಸ್ಥರು ಗಾಬರಿಯಾಗಿ ಮನೆ ಮನೆಗೆ ಓಡಿ ಓಡಿ ಹೋಗಿ ಹೆದರಿದರು. ನಂತರ ಅರಣ್ಯ ಇಲಾಖೆಯ ಸಿಬ್ಬಂದಿ ಬಂದು ಬಲೆ ಬೀಸಿ ಪ್ರಯತ್ನ ಮಾಡಿ ಮತ್ತು ಗ್ರಾಮಸ್ಥರ ಸಹಾಯ ಪಡೆದುಕೊಂಡು ಚಿರತೆಯನ್ನು ಹಿಡಿದರು. ಮಂಟೂರು ಮಂದಿ ಚಾಣಾಕ್ಷಣದಿಂದ ಹಿಡುವಲ್ಲಿ ಯಶಸ್ವಿಯಾದರು. ಚಿರತೆ ಬಲೆಗೆ ಬಿದ್ದಿತ್ತು. ಮಂಟೂರು ಮಂದಿ ಮುಂದೆ ಚಿರತೆ ಆಟ ನಡೆಯುವುದುಂಟೆ? TEJ PRABHU NEWS, Mantur.